Hi friends, welcome to my channel. ಇವತ್ತು ಒಂದೇ ಸಾರಿಗೇ ಪೊಂಗಲ್, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಹೆಸರುಬೇಳೆನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಲ್ಲ ತುಪ್ಪ ಹಾಕಿ ಹುರ್ಕೋಬೇಕು. ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ ಜೊತೆಗೆ, ಇದ್ದರೆ ಹಾಕೋಬೋದು, ಇಲ್ಲದಾದ್ರೆ ಬರೀ ಹೆಸರುಬೇಳೆನೇ ಹಾಕೋಬೋದು, ಅದರಲ್ಲೇನು ತೊಂದರೆ ಏನಿಲ್ಲ. ನಾನೊಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಲೋಟ ಇಲ್ಲ ಒಂದೂವರೆ ಲೋಟ ಅಕ್ಕಿ ಹಾಕ್ತೀನಿ, ಜಾಸ್ತಿ ಮಾಡಲ್ಲ, ಸ್ವಲ್ಪನೇ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹುರ್ಕೋತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ಗಮ್ ಅಂತ ಹುರಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಪೊಂಗಲ್ಗೆ. ನಾನು ಯಾವಾಗ ಮಾಡಿದ್ರೂ ಈ ಥರ ಹುರಿದ್ಬಿಟ್ಟೆ ಮಾಡೋದು. ಆಮೇಲೆ ಒಂದೇ ಸರಿಗೆ ಸಪ್ರೇಟ್ ಸಪ್ರೇಟ್ ಮಾಡಲ್ಲ, ಒಂದೇ ಸಲ ಈ ಥರ ಹೆಸ್ರುಬೇಳೆ ಹುರಿದ್ಬಿಟ್ಟು ಕೂಗಿಸ್ಕೊಂಡ್ಬಿಡ್ತೀನಿ ಕುಕ್ಕರಲ್ಲಿ. ಆಮೇಲೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಳ್ಳೋದು. ಸ್ವೀಟ್ ಸ್ವಲ್ಪ, ಖಾರ ಸ್ವಲ್ಪ, ಟೂ ಇನ್ ಒನ್ ಒಂದೇ ಸಾರಿಗೆ ಬೇಗನೂ ಆಗಿಬಿಡುತ್ತೆ. ಐದೇ ನಿಮಿಷದಲ್ಲಿ ಕುಕ್ಕರ್ ಕೂಗ್ಬಿಟ್ರೆ ಒಗ್ಗರಣೆ ಐದೇ ನಿಮಿಷದಲ್ಲಿ ಆಗ್ಬಿಡುತ್ತೆ. ಈಗ ಹೆಸ್ರುಬೇಳೆ ಹಾಕ್ತಾಯಿದ್ದೀನಿ. ಇವಾಗ ಹೆಸ್ರುಬೇಳೆ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಅಕ್ಕಿ ತೊಳೆದು, ಅಕ್ಕಿನ ಆಲ್ರೆಡಿ ಎರಡು ಮೂರು ಸಲ ತೊಳೆದಿದ್ದೀನಿ. ಅಂದರೆ ಇದಕ್ಕೆ ಡಿಪೋ ಅಕ್ಕಿ ಹಾಕಬೇಕು. ನೀವು ಮಾಮೂಲಿ ಅಕ್ಕಿ ಹಾಕಿದ್ರೆ ನೀರು ಥರ ಆಗಿಬಿಡುತ್ತೆ. ಡಿಪೋ ಅಕ್ಕಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇನ್ನೂ ತಿನ್ನೋಣ ತಿನ್ನೋಣ ಅನ್ನೋ ಥರ ಟೇಸ್ಟ್ ಇರುತ್ತೆ. ಹಂಗಾಗಿ ನೋಡಿ ಹಾಕಿ. ನಾನು ಎರಡು ಮೂರು ಸಲ ತೊಳೆದಿದ್ದೆ. ಈಗ ಇದಕ್ಕೆ ಒಂದು ನಾಲ್ಕು ಚೊಂಬು ನೀರು ಬೇಕು. ನಾಲ್ಕು ಚೊಂಬು ಇಲ್ಲ ಐದು ಚೊಂಬು ಇಟ್ರು ಸಾಕಾಗುತ್ತೆ. ಯಾಕೆಂದರೆ ಪೊಂಗಲ್ ಸ್ವಲ್ಪ ತೆಳ್ಳಗೆ ಇರಬೇಕಲ್ವ, ಹೆಸ್ರುಬೇಳೆ ಹಾಕಿರೋದ್ರಿಂದ ಗಟ್ಟಿ ಬಂದ್ಬಿಡುತ್ತೆ. ಹಂಗಾಗಿ ನಾಲ್ಕು ಚೊಂಬು ಇಲ್ಲ ಐದು ಚೊಂಬು ಹಾಕ್ತಾಯಿದ್ದೀನಿ. ಹಂಗೂ ಇದು ಸಾಕಾಗಿಲ್ಲ ಅಂದರೆ ನಾವು ಕೂಗಿಸಿದಾಗ ನೋಡ್ಕೊಂಡು ಒಂದು ಸ್ವಲ್ಪ ಬಿಸಿ ನೀರು ಇಟ್ಕೋಬೇಕು. ಬಿಸಿ ನೀರನ್ನ ಮಿಕ್ಸ್ ಮಾಡ್ಕೊಂಬಿಟ್ರು ಆಗುತ್ತೆ, ತೊಂದರೆ ಏನಿಲ್ಲ. ಇದರಲ್ಲೇ ನೀವು ಆಗುತ್ತೆ ಅಂದರೆ ಇಟ್ಕೋಬೋದು. ಅಕಸ್ಮಾತ್ ಇದು ಗಟ್ಟಿ ಆಗೋಯ್ತಪ್ಪ, ನಾವು ತೆಗ್ದಾಗ ನೀರು ಕಮ್ಮಿ ಆಯಿತು ಅಂದರೆ ಒಂಚೂರು ಬಿಸಿನೀರು ಕಾಯಿಸ್ಕೊಳ್ಳಿ ಅದು ಆರೋಷ್ಟರಲ್ಲಿ. ಅದೇ ನೀರನ್ನ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಅಲ್ಲಿದಲ್ಲಿಗೆ ಸರಿ ಹೋಗುತ್ತೆ. ನಾನು ಹಂಗಾದರೆ ಹಂಗೆ ಮಾಡೋದು. ಸ್ಟವ್ ಅಂಟಿಸ್ಬಿಟ್ಟು ಈಗ ವಿಸಿಲ್ ಮುಚ್ಚಿಬಿಟ್ಟು, ಮುಚ್ಚಳ ಮುಚ್ಚಿಬಿಟ್ಟು ವಿಸಿಲ್ ಹಾಕ್ಬಿಟ್ಟು ಒಂದು ಎರಡು ಒಂದು ಎರಡು ಇಲ್ಲ ಮೂರು ಸಾಕು. ಆಮೇಲೆ ಅದು ಕೂಗುವಾಗ ಹತ್ರನೇ ಇರಬೇಕು, ಯಾಕೆಂದರೆ ಅದು ವಿಸಿಲು ಉಕ್ಬಿಡುತ್ತೆ, ಜಾಸ್ತಿ ನೀರಿಕ್ಕಿರ್ತೀವಲ್ಲ. ನೋಡಿ ಸ್ವಲ್ಪ ಈ ಥರ ಆಗಿದೆ, ಈ ಥರ ಇರಬೇಕು. ಇನ್ನೂ ಗಟ್ಟಿ ಆಗೋಯ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಈ ಲೆವೆಲ್ಗಿದ್ರೆ ಸಾಕು. ಇವಾಗ ಇದಕ್ಕೆ ನಾನು ಫಸ್ಟ್ಗೆ ಬೆಲ್ಲ, ದ್ರಾಕ್ಷಿ, ಏಲಕ್ಕಿ ಕಾಯಿ, ತೆಂಗಿನ ತುರಿ ಇದಿಷ್ಟು ಸ್ವೀ ಸ್ವೀಟ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ಖಾರ ಪೊಂಗಲ್ ಮಾಡೋದಕ್ಕೆ ಬಂದುಬಿಟ್ಟು ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಒಂಚೂರು ಅರಿಶಿನ, ಇದಿಷ್ಟು ಖಾರ ಪೊಂಗಲ್ಗೆ. ಇದರಲ್ಲಿ ಏನಪ್ಪ ಅಂದರೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದು ಮಾಡಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಇದಿಷ್ಟನ್ನು ಒಗ್ಗರಣೆಗೆ ಹಾಕಿ ಮಾಡೋದು. ಫಸ್ಟ್ಗೆ ಇದರಲ್ಲಿ ಏನಿಲ್ಲ, ನಾವು ಎಷ್ಟು ಸ್ವೀಟ್ ಬೇಕು ಅಷ್ಟು ಕಾಕ ಒಗ್ಗರಣೆ ಮಾಡಾಕೊಳ್ಳೋದು. ಕಾ ಇದು ನಾನು ಫಸ್ಟ್ಗೆ ಸ್ವೀಟ್ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಅದನ್ನು ಸ್ಟವ್ ಅಂಟಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಹಾಕ್ಕೋಬೋದು, ಏನು ತೊಂದರೆ ಏನಿಲ್ಲ. ಇವಾಗ ತುಪ್ಪ ಇಲ್ಲ ಅಂದರೆ, ತುಪ್ಪ ಒಂದೊಂದು ಸಲ ಇರಲ್ಲ ಅಂದಾಗ ಎಣ್ಣೆನೇ ಹಾಕ್ಕೋಬೋದು, ತೊಂದರೆ ಇಲ್ಲ. ಫಸ್ಟ್ ಎಣ್ಣೆ ಹಾಕ್ಬಿಟ್ಟು, ದ್ರಾಕ್ಷಿ ಇದೆ, ಗೋಡಂಬಿ ಇರಲಿಲ್ಲ, ಅದಕ್ಕೇನಪ್ಪ ಮಾಡಬೇಕು ಅಂದರೆ, ಬಿಸಿ ಆದ ತಕ್ಷಣ ಗೋಡಂಬಿ ಇದು ದ್ರಾಕ್ಷಿ ಹಾಕ್ಬಿಟ್ಟು ತೆಗ್ದಿಟ್ಕೊಬಿಡೋಣ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನಾವು ಅದರಲ್ಲೇ ಹಾಕಕ್ಕೆ ಹೋದರೆ ತೆಗ್ದು ಇಟ್ಕೊಂಬಿಡೋಣ ದ್ರಾಕ್ಷಿನ. ಗೋಡಂಬಿ ಇದ್ದರೆ ಹಾಕ್ಬೋದು, ಗೋಡಂಬಿ ಇರಲಿಲ್ಲ, ನಾನು ಬರೀ ದ್ರಾಕ್ಷಿನೇ ಹಾಕಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಮನೇಲಿ ಏನೇನಿರುತ್ತೆ ಅದರಲ್ಲೇ ಅಡ್ಜಸ್ಟ್ ಮಾಡಬೇಕಾಗುತ್ತೆ ಒಂದೊಂದು ಟೈಮ್ಗೆ. ಓ ಅಂಗಡಿಗೆ ಹೋಗೋಕ್ಕಾಗಲ್ಲ, ತರೋಕ್ಕಾಗಲ್ಲ ಒಂದೊಂದು ಟೈಮಲ್ಲಿ. ಅವಾಗ ಇರೋದ್ರಲ್ಲೇ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಕಿದ್ರೆ ಚೆನ್ನಾಗಿರುತ್ತೆ, ಸದ್ಯಕ್ಕೆ ಇಲ್ಲದೆ ಇರೋದಕ್ಕೆ ಹಾಕಿಲ್ಲ ಆ ಥರ. ಇವಾಗ ಸಣ್ಣ ಮಾಡ್ಕೊಂಬಿಟ್ಟು ಅದು ತೆಗೆದುಬಿಟ್ಟು ಈಗ ಇದಕ್ಕೆ ನಾವೇನು ಪೊಂಗಲ್ಲು ಕುಕ್ಕರಲ್ಲಿ ಕೂಗ್ಸಿದ್ದೀವಲ್ಲ ಅದನ್ನು ಅದೇ ತುಪ್ಪಕ್ಕೇ ಹಾಕೋದು. ತುಪ್ಪ ಕಾಯಿಸ್ಕೊಂಡ್ವಲ್ಲ ಅದಕ್ಕೇ ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ಬೇಕು, ಇವಾಗೊಂದು ಲೋಟ ಕ ಒಂದು ಲೋಟ ಮಾಡ್ಕೊಂಡಿದ್ದೀವಲ್ಲ ಅದರಲ್ಲಿ ಇದಕ್ಕೆ ಸ್ವೀಟ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋದು. ಇದು ಹಾಕ್ಕೊಂಬಿಟ್ಟು ಇದಕ್ಕೆ ಏನಿಲ್ಲ, ಬೆಲ್ಲ ಹಾಕ್ಬಿಟ್ರೆ ಅದೇ ಅದೇ ನೀರಲ್ಲೇ ಅದು ನೀರು ಬಿಟ್ಕೊಳ್ಳುತ್ತೆ. ಬೆಲ್ಲ ಬೆಲ್ಲ ಇದ್ರಲ್ಲಿ ಆಲ್ರೆಡಿ ನೀರಿರೋದ್ರಿಂದ ಇದು ಹಾಕೋದ್ರಿಂದ ಇನ್ನೂ ನೀರು ಬಿಟ್ಕೊಂಡು ಆಮೇಲೆ ಗಟ್ಟಿ ಆಗುತ್ತೆ ಪೊಂಗಲ್. ಈ ರೀತಿ ಮಾಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಆ ತುಪ್ಪದಲ್ಲಿ. ಮಿಕ್ಸ್ ಆದಮೇಲೆ ಆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದ್ರೆ ಆಲ್ರೆಡಿ ನಾನು ಹೇಳ್ದಂಗೆ ನೀರು ಬಿಟ್ಕೊಳ್ಳುತ್ತೆ, ಅದು ಗಟ್ಟಿ ಆಗಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ. ಈಗ ನೋಡಿ ಬೆಲ್ಲ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದು ಬಿಸಿಗೇನೆ ಎಲ್ಲ ಮಿಕ್ಸ್ ಆಗಿ ಅದು ಕರಗ್ಬಿಡುತ್ತೆ, ಏನು ತೊಂದರೆ ಏನಿಲ್ಲ. ಆಮೇಲೆ ನಾವು ಲಾಸ್ಟ್ಗೆ ಕೊಬ್ಬರಿ ಮತ್ತು ದ್ರಾಕ್ಷಿ ಇದು ಮಾಡಿ ಇಟ್ಕೊಂಡಿದ್ವಲ್ಲ ದ್ರಾಕ್ಷಿ, ಆಮೇಲೆ ಏಲಕ್ಕಿ ಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಹಾಕೋದು. ಒಂದು ಸ್ವಲ್ಪ ತುಪ್ಪ ಹಾಕಿದೆ ಇದ್ದರೆ ನೀವು ಹಾಕ್ಬೋದು, ಇಲ್ಲದೋದ್ರೆ ಏನು ಪರವಾಗಿಲ್ಲ, ನಡೆಯುತ್ತೆ. ತುಪ್ಪ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು, ಘಮ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಕೋದು. ನೋಡಿ ಹೀಗಾಗಿದೆ. ಇವಾಗ ಇದಕ್ಕೆ ದ್ರಾಕ್ಷಿ ಮತ್ತು ತೆಂಗಿನ ತುರಿ ಮತ್ತು ಏಲಕ್ಕಿ ಕಾಯಿ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಸ್ವೀಟ್ ಪೊಂಗಲ್ ರೆಡಿ. ಐದೇ ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಇದಾಯ್ತಾ. ಇದು ಆದಮೇಲೆ ನಾವು ಖಾರಾಗೆ ಮಾಮೂಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದೇ ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಇದು ರೆಡಿ ಆಯಿತು. ಈ ಸೈಡ್ಗೆ ಇಟ್ಬಿಡೋಣ. ನಾನು ಆಲ್ರೆಡಿ ಕುಕ್ಕರಲ್ಲಿರೋದ್ರಿಂದ ಈ ಚಿಕ್ಕ ಬಾಣಲಿಲೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೇ ಏನು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಒಂದೊಂದು ಒಂದೊಂದೇ ಹಾಕಬೇಕು. ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಿಟಪಟ ಅನ್ನಬೇಕು. ಸಾಸಿವೆ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಯಾಕೆಂದರೆ ಬೆಳ್ಳುಳ್ಳಿ ತಿನ್ನಲ್ಲ ಯಾರೂ. ಚೆನ್ನಾಗಿ ಒಂಥರ ಫ್ರೈ ಆಗಿಬಿಟ್ರೆ ಅದ್ರ ಜೊತೆಗೆ ಘಮನೂ ಒಂಥರ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಹಂಗಾಗಿ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟೆ ಹಾಕಿದ್ದೀನಿ, ಸಿಪ್ಪೆನೂ ಇರಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಹಾಕಿದೆ. ಹಸಿ ಮೆಣಸಿನ್ಕಾಯಿ ಆದ್ರೂ ಹಾಕ್ಬೋದು, ಒಣಗಿದ ಮೆಣಸಿನ್ಕಾಯಿ ಹಾಕ್ಬೋದು, ಇದ್ದರೆ ಕರ್ಬೇವಿನ ಸೊಪ್ಪು ಹಾಕ್ಬೋದು. ಇಷ್ಟು ರೆಡಿ ಮಾಡ್ಕೊಂಬಿಟ್ಟು ಇವಾಗ ಇದನ್ನು ಡೈರೆಕ್ಟಾಗಿ ಆ ಪಾತ್ರೆಗೆ ಹಾಕೋದು. ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಬೇಕಾದರೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಗೋಡಂಬಿ ಇದ್ದರೆ ಗೋಡಂಬಿನೂ ಹಾಕ್ಬೋದು. ನಾನು ಆಲ್ರೆಡಿ ಸ್ವೀಟ್ಗೇನೆ ಇರಲಿಲ್ಲ, ಇದಕ್ಕೇನು ಹಾಕೇ ಇಲ್ಲ.
ಇದಕ್ಕೇನೆ ಮಾಮೂಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂಚೂರು ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಪೊಂಗಲ್ ಖಾರ ಪೊಂಗಲ್ ರೆಡಿ ಆಗುತ್ತೆ. ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಜಾ ಕಮ್ಮಿನೇ ಹಾಕಿ, ಆಮೇಲೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಒಂದೇ ಸಲ ಕೂಗಿಸ್ಕೊಂಡು ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಎರಡು ಒಟ್ಟಿಗೆ ಮಾಡ್ಕೋಬೋದು. ಒಂದು ಸಲ ಖಾರ ಪೊಂಗಲ್ ಮಾಡಿ, ಇನ್ನೊಂದು ಸಲ ಸ್ವೀಟ್ ಪೊಂಗಲ್ ಮಾಡಿ, ಆ ಥರ ಮಾಡೋ ಬದಲು ಕುಕ್ಕರಲ್ಲಿ ಈ ಥರ ಕೂಗಿಸ್ಕೊಂಬಿಟ್ರೆ ಒಂದೇ ಸಾರಿಗೆ ಎರಡೂ ರೆಡಿ ಆಗುತ್ತೆ. ಈಸಿಯಾಗಿ ಮಾಡ್ಕೋಬೋದು ಎರಡೂ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಇದು ಖಾರ ಪೊಂಗಲ್ ರೆಡಿ ಆಯಿತು. ಖಾರ ಪೊಂಗಲ್ ಮತ್ತು sweet sweet pongal. Thank you for watching friends.